Hello everyone, welcome back to another vlog. ನನ್ನ ವಾಯ್ಸ್ ಕೇಳಿ ನಿಮಗೆ ಗೊತ್ತಾಗ್ತಿರ್ಬೋದು, ನನಗೆ ಸ್ವಲ್ಪ ಹುಷಾರಿಲ್ಲ.
ಬೇಗ ಬನ್ನಿ ಪಾಪ.
ತಮ್ಮನ ಮದುವೆಗೆ ಊರಿಗೆ ಹೋಗಿದ್ವಿ. ಊರಲ್ಲಿ ಚೆನ್ನಾಗಿ ಮಜಾ ಮಾಡಿದ್ವಿ. ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು. ಅದನ್ನು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನನಗೆ ಚರಿತಿಗೆ ಇಬ್ರಿಗೂ ನೆಗಡಿಯಾಗಿ ಸ್ವಲ್ಪ ಹುಷಾರಿರಲಿಲ್ಲ.
ನೀನು ಈ ರೂಮಲ್ಲಿ ಇದ್ದೆ ಅಂತ ಆ ರೂಮ್ ಒಳಗೆಲ್ಲ ಹೋಗಿದ್ದಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಓಕೆ, ಹೆಂಗೆ ತಿನ್ನು.
ಇದು ಸಖತ್ತಾಗಿ ಕಾಣಿಸ್ತಿದೆ.
ಈಗ ಅದರಿಂದ ನಾನು ಸ್ವಲ್ಪ ರಿಕವರ್ ಆಗಿದ್ದೀನಿ. ಸೊ ಒಂದೊಂದಾಗಿ ನಿಮಗೆ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ ಮದುವೆದು. ಸೊ ನಂದು ಎಲ್ಲ ಡ್ರೆಸ್ಸಸ್ ಎಲ್ಲ ಸೆಲೆಕ್ಷನ್ ಆಗಿ ತೋರಿಸಿದ್ದೆ ನಾನು ಯಾವ್ಯಾವ ಇವೆಂಟಿಗೆ ಏನೇನು ಹಾಕೋತಿದ್ದೀನಿ ಅಂತ ನನ್ನ ಲಾಸ್ಟ್ ವ್ಲಾಗಲ್ಲಿ. ಕಾರ್ತಿಕ್ದು ಮತ್ತು ಚರಿತದು ಕೆಲವೊಂದು ಶಾಪಿಂಗ್ ಬಾಕಿ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ನಾವು ಗೀತಾಂಜಲಿಗೆ ಬಂದಿದ್ವಿ. ಶಾಪಿಂಗ್ ಎಲ್ಲ ಮುಗೀತು. ಇಲ್ಲಿ ಗೀತಾಂಜಲಿ ಮುಂದೆನೇ ಇಲ್ಲಿ ಒಂದು ತಳ್ಳೋ ಗಾಡಿಯಲ್ಲಿ ಈ ಹಣ್ಣಿಟ್ಟಿದ್ರು. ಇದನ್ನು ಟೇಸ್ಟ್ ಮಾಡಬೇಕು ಅಂತ ನಂಗೆ ತುಂಬ ದಿನದಿಂದ ಆಸೆ ಇತ್ತು. ಇದಕ್ಕೆ ಏನಂತ ಕರಿತೀರಾ ನೀವು, ಇದಕ್ಕೆ ಏನು ಹೆಸರು ಅಂತ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಹೆಸರಿದೆ ಅಂತ ಅವ್ರು ಹೇಳ್ತಾ ಇದ್ರು. ನೀವೇನಂತ ಕರಿತೀರಾ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಇದು ಹೇಗಿರುತ್ತೆ ಟೇಸ್ಟು ಅಂತ ಗೊತ್ತಿರಲಿಲ್ಲ. ಟೇಸ್ಟ್ ಮಾಡಿ ನೋಡಿದಾಗ ಅದು ಒಂಥರ ಟೇಸ್ಟ್ಲೆಸ್ ಅಂತ ಅನಿಸ್ತು, ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಸೊ ಎಕ್ಸೈಟ್ಮೆಂಟ್ ಎಲ್ಲ ಹೋಗ್ಬಿಡ್ತು ಅದನ್ನು ಟೇಸ್ಟ್ ನೋಡಿದ ತಕ್ಷಣ. 3 ಪೀಸಸ್ ಇತ್ತು ಒಂದು ಹಣ್ಣಲ್ಲಿ. ಒಂದು ಪೀಸ್ ತಿನ್ನೋಷ್ಟರಲ್ಲೇ ನಂಗೆ ಸುಸ್ತಾಗೋಯ್ತು. ಕಾರ್ತಿಕ್ ನಾನು ಟೇಸ್ಟ್ ಮಾಡಿದ್ದೀನಿ, ಇದು ಅಷ್ಟೊಂದೇನು ಸ್ವೀಟ್ ಇರಲ್ಲ, ಟೇಸ್ಟಿ ಇರಲ್ಲ ಅಂತ ಹೇಳಿದ್ರು. ಆದರೂ ಕೂಡ ನನಗೆ ಇಷ್ಟ ಆದರೂ ಆಗ್ಬೋದೇನೋ ಅಂತ ನಾನು ತಗೊಂಡೆ. ನೋಡಿದ್ರೆ ಅದು ಡಿಸಪಾಯಿಂಟ್ಮೆಂಟಾಗಿ ಟರ್ನ್ ಆಗಿಬಿಡ್ತು. ನಿಮಗೆ ಇಷ್ಟನಾ ಅಂತ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ.
ಹಂಗೆ ತಿನ್ನೋದಾ? ಹಂಗೆ ತಿನ್ನೋದು, ಹಂಗೆ ಹಂಗೆ ತಿನ್ನೋದು ಅರ್ಪಿತ.
ಹಂಗೆ ತಿನ್ನುವುದು.
ಅದು
ಏನೋ ಸ್ವಲ್ಪ
ಮೊದಲನೇ ಸರಿ ತಿಂತಿರೋದು, ಗೊತ್ತಿಲ್ಲ ಅದಕ್ಕೆ.
ತಕ್ಕಂದು ತಿಂದರೆ ಒಳ್ಳೆಯದು. ಅದು ತಕ್ಕಂದು ತಿಂದರೆ ಸ್ವಲ್ಪ ಕೊಬ್ಬರಿ ಟೇಸ್ಟ್ ಆಗ್ತದೆ.
ಸೊ ಫೈನಲಿ ಹಣ್ಣು ತಿನ್ಕೊಂಡು ಇನ್ನೊಂದು ಸ್ವಲ್ಪ ಶಾಪಿಂಗ್ ಬಾಕಿ ಇತ್ತು, ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ಇಷ್ಟೊಂದು ಪ್ಯಾಕಿಂಗ್ ಮಾಡೋಕ್ಕೆ ಬಾಕಿ ಇತ್ತು. ನನ್ನ ಸ್ಯಾರೀಸ್ಗೆ ಆ್ಯಕ್ಸೆಸರೀಸ್ ಎಲ್ಲ ಸೆಟ್ ಮಾಡಿಕೊಂಡು, ಬ್ಯಾಂಗಲ್ಸು, ಜುವೆಲ್ಸು ಅದು ಕೂಡ ಹಾಗೆ charith ಕಾರ್ತಿಕ್ದು ಎಲ್ಲನೂ ಪ್ಯಾಕಿಂಗ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ಊರಿಗೆ ಹೊರಟಿದ್ದೀವಿ.
ನಿದ್ದೆ ಆಯ್ತಾ?
ಊರಲ್ಲಿ ನಮಗೆ ಡೈರೆಕ್ಟಾಗಿ ಮದುವೆ ಮನೆಗೆ, ಅಂದರೆ ಗಂಡಿನ ಮನೆಗೆ ಬರೋಕ್ಕೆ ಹೇಳಿದರು. ಅಲ್ಲಿ ಲಂಚೆಲ್ಲ ಅರೇಂಜ್ ಆಗಿದೆ ಅಂತ. ಲಂಚ್ ಮಾಡ್ಕೊಂಡು ಹೋಗಿ ರಿಲ್ಯಾಕ್ಸ್ ಮಾಡಿ ಸ್ವಲ್ಪ ಹೊತ್ತು, ಆಮೇಲೆ ರೆಡಿಯಾಗಿ ಬನ್ನಿ, ಸಂಜೆ ಚಪ್ರದ ಪೂಜೆ ಎಲ್ಲ ಇರುತ್ತೆ ಅಂತ. ಸೊ ಇಲ್ಲಿ ಬಂದು ನಾವು ಲಂಚ್ ಮಾಡಿಕೊಂಡು ಮನೆಗೆ ಹೋಗಿ ರೆಡಿಯಾಗಿ ಬಂದಿದ್ದೀವಿ. ಈಗ ಈವ್ನಿಂಗ್ ಚಪ್ರದ ಪೂಜೆ ಟೈಮ್ಗೆ ಸ್ನ್ಯಾಕ್ಸ್ ಕೂಡ ಎಲ್ಲ ಅರೇಂಜ್ ಆಗಿತ್ತು. ಮಸಾಲೆ ಪೂರಿ ಇತ್ತು, ತುಂಬ ಅಂದರೆ ತುಂಬ ಟೇಸ್ಟಿ ಇತ್ತು. ಅತ್ತಿಗೆ, ಅಣ್ಣ ಮತ್ತು ಅತ್ತಿಗೆ ತಮ್ಮ ಚಿನ್ಮಯ್ ಕೂಡ ಬಂದಿದ್ದಾನೆ. ಸೊ ಎಲ್ಲರೂ ಸೇರಿ ನಾವು ಮದುವೆ ಮನೆ ವಾತಾವರಣ ಆಲ್ರೆಡಿ ಕ್ರಿಯೇಟ್ ಆಗಿಬಿಟ್ಟಿದೆ. ಬಹಳಷ್ಟು ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ತಮ್ಮ ಅಂದರೆ ಯಾವ ರೀತಿ ಅಂತ. ನನಗೆ ಚಿಕ್ಕಪ್ಪನ ಮಗ ಆಗಬೇಕು, ಆದ್ರೂ ಕೂಡ ಸ್ವಂತ ತಮ್ಮನ ಥರನೇ. ಸೊ ತುಂಬ ಅಂದರೆ ಎಕ್ಸೈಟೆಡ್ ಇದ್ವಿ ನಾವು ಈ ಮದುವೆಗೋಸ್ಕರ, ಬಹಳ ದಿನಗಳಿಂದ ಕಾಯ್ತಾ ಇದ್ವಿ.
ಚಪ್ರದ ಪೂಜೆ ಆದ ತಕ್ಷಣವೇ ಕೆಲವೊಂದು ಟ್ರೆಡಿಷ್ನಲ್ ಶಾಸ್ತ್ರಗಳು ಇದ್ದಾವೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ ಹೊರಗಡೆ ಕೂತ್ಕೊಂಡು. ಒಳಗಡೆ ಕೂಡ ಪೂಜೆ ನಡೀತಾ ಇದೆ. ಇಲ್ಲಿ ಪೂಜೆಗೆ ಹಾಗೆ ಶಾಸ್ತ್ರಕ್ಕೆ ಬೇಕಾಗಿರುವಂಥ ಸ್ವೀಟ್ ಪ್ರಿಪ್ರೇಷನ್ ಕೂಡ ಇಲ್ಲಿ ನಡೀತಾ ಇದೆ. ಪ್ರಸಾದದ ಥರ ಪ್ರಿಪ್ರೇಷನ್ನು. ಒಳಗಡೆ ಕೂಡ ಕೆಲವೊಂದು ಐಟಮ್ಸ್ ಪ್ರಿಪೇರ್ ಆಗ್ತಾ ಇದೆ.
This called kadai. Goti gati mai ವೇರಿಚ.
Aunty ಹೇಳ್ದಾಗೆ ಅಲ್ಲಿ ಪ್ರಿಪೇರ್ ಆಗ್ತಿರೋದು ಕಡಾಯಿ. ಇಲ್ಲಿ ಒಳಗಡೆ ರೊಟ್ಟಿನ ಬಿಸಿ ಬಿಸಿಯಾಗಿ ಮಾಡಿ ಅದನ್ನು ಪುಡಿ ಪುಡಿ ಮಾಡಿ ಬೆಲ್ಲದ ಜೊತೆ ಉಂಡೆ ಕಟ್ತಾ ಇದ್ದಾರೆ. ಮದುವೆ ಅಂದ್ರೇ ಹೀಗೆ ಅಲ್ವಾ ಸಂಭ್ರಮ, ಬೇರೆ ಬೇರೆ ಊರುಗಳಿಂದ ಎಲ್ಲ ರಿಲೇಟಿವ್ಸ್ ಸೇರಿ ಒಟ್ಟಾಗಿ ಸೇರಿ ಮಾಡೋದು ನೋಡೋಕ್ಕೆ ಖುಷಿ. ನನ್ನ ಪ್ರತಿ ಇವೆಂಟಿನ ಔಟ್ಫಿಟ್ಸ್ನ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತಿನ ಈ ಚಪ್ರದ ಪೂಜೆಗೆ ನಾನು ಸಿಂಪಲ್ ರಾ ಸಿಲ್ಕ್ ಮೆಟೀರಿಯಲಿನ ಚೂಡಿದಾರ್ ಸೆಟ್ ಹಾಕ್ಕೊಂಡಿದ್ದೀನಿ. ಇದು ಪೇಸ್ಟಲ್ ಪಿಂಕ್ ಕಲರಲ್ಲಿದೆ. ಇನ್ನು ನನ್ನ ಸ್ಕಿನ್ ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ರಾತ್ರೋರಾತ್ರಿ ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬೇಕು ಅಂದರೆ ಸಿಗೋದಿಲ್ಲ. ನಾನು ಮದುವೆಗೆ ಇನ್ನೂ 3 ವಾರ ಇದೆ ಅಂದಾಗಿಂದಾನೇ ಒಂದು ಮಾಮಾಅರ್ತ್ ಅವರ 1 ಬಾಟಲ್ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ. ಅದ್ರ ಪ್ರಕಾರ vitamin C daily glow serum ಏನಿದೆ ಮಾಮಾಅರ್ತ್ ಅವ್ರದ್ದು, ಅದನ್ನು ಎವ್ರಿ ಡೇ ಮತ್ತು ನೈಟ್ ಎರಡೂ ಟೈಮು 20 ಡೇಸ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ಗೆ ನ್ಯಾಚುರಲ್ ಗ್ಲೋ ಸಿಗುತ್ತೆ, ಹಾಗೆ ತುಂಬ ಹೆಲ್ದಿ ಆಗುತ್ತೆ ಅಂತ ಇತ್ತು. ಸೊ 1 ಬಾಟಲ್ ಖಾಲಿ ಆಗೋವರೆಗೂ ನಾನು ಇದನ್ನು ಅಪ್ಲೈ ಮಾಡ್ತಾನೆ ಬಂದಿದ್ದೀನಿ, ಈಗಲೂ ಅಪ್ಲೈ ಮಾಡ್ತಾ ಇದ್ದೀನಿ. ಇದರಲ್ಲಿರೋ ಕೀ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ 5% ವಿಟಮಿನ್ ಸಿ, ಇದು ಗ್ಲೋನ ಲೆಂಡ್ ಮಾಡುತ್ತೆ. 5% ನಯಸಿನಮೈಡ್, ಇದು ಸ್ಕಿನ್ನಿನ ಈವನ್ ಟೋನ್ನ ಪ್ರಮೋಟ್ ಮಾಡುತ್ತೆ. ಟರ್ಮರಿಕ್ ರಿವೈವ್ಸ್ ನ್ಯಾಚುರಲ್ ಗ್ಲೋ ಕೊಡುತ್ತೆ. ಈ 3 ಕೀ ಇಂಗ್ರೀಡಿಯೆಂಟ್ಸಿಂದ ಇದು 50 times more powerful vitamin C ಆಗಿ ಹೊರಗೆ ಬಂದಿದೆ. ಇದು ಎಷ್ಟು ಕ್ವಿಕ್ಕಾಗಿ ಅಬ್ಸಾರ್ಬ್ ಆಗಿ ಎಷ್ಟು ಕ್ವಿಕ್ಕಾಗಿ ಗ್ಲೋ ಕೊಡುತ್ತೆ ಅಂತ ನಾನು ನಿಮಗೀಗ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ. ಅಷ್ಟು ಲೈಟ್ ವೆಯ್ಟ್ ಫಾರ್ಮುಲಾ ಇದೆ ಇದ್ರದ್ದು. ನಿಮಗೆ ಮಾಮಾಅರ್ತ್ ಅವ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ. ಅವ್ರ ಪ್ಲ್ಯಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಪ್ರಕಾರ ಅವರು ಪ್ರತಿಯೊಂದು ಆರ್ಡ್ರನ್ನೂ ಅವರೊಂದು ಟ್ರೀಗೆ ಲಿಂಕ್ ಮಾಡ್ತಾರೆ. 2025 ಒಳಗೆ 1 ಮಿಲಿಯನ್ ಟ್ರೀಸ್ನ ಇದೇ ರೀತಿ ಪ್ಲ್ಯಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ನೀವು ನಿಮ್ಮ ಆರ್ಡರ್ಗೆ ಲಿಂಕ್ ಆಗಿರೋ ಟ್ರೀನ ಟ್ರ್ಯಾಕ್ ಕೂಡ ಮಾಡಿ ನೋಡ್ಬೋದು. ಅವರ ಆಫ್ಲೈನ್ ಪ್ರೆಸೆನ್ಸ್ ಬಗ್ಗೆ ಅಂತೂ ಹೇಳಲೇಬೇಕಾಗಿಲ್ಲ. ಈಗಂತೂ ಯಾವ ಅಂಗಡಿಯಲ್ಲಿ ನೋಡಿದ್ರೂ ಅವ್ರ ಪ್ರಾಡಕ್ಟ್ಸೇ ಕಾಣಿಸ್ತಾ ಇರುತ್ತೆ, ಯಾರ ಮನೆಯಲ್ಲೂ ಕೂಡ ಅದೇ ಕಾಣಿಸ್ತಾ ಇರುತ್ತೆ. ನೀವು ರೀಸೆಂಟಾಗಿ ಮಾಮಾಅರ್ತ್ ಪ್ರಾಡಕ್ಟ್ನ ಎಲ್ಲಿ ನೋಡಿದ್ರಿ ಅಂತ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಈ ಚಾಲೆಂಜ್ನ ನೀವು ತೊಗೋಬೋದು, ನಿಮಗೂ ಬೆನಿಫಿಟ್ ಸಿಗುತ್ತೋ ಇಲ್ವೋ ಅಂತ ನೀವೇ ಟೆಸ್ಟ್ ಮಾಡಿ ನೋಡ್ಬೋದು. 399 ರುಪೀಸ್ ಇದು 30 ml ಬಾಟಲ್ಗೆ.
ನನಗಂತೂ ಇದು ತುಂಬ ವರ್ತ್ ಅನಿಸ್ತು, ಅದಕ್ಕೆ ನಾನು ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. Mamaearth ಅವರ ಎಲ್ಲ ಪ್ರಾಡಕ್ಟ್ಸು ನಿಮಗೆ Amazon, Flipkart, Nykaa, Mamaearth ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಹಾಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಅಡಿಷ್ನಲ್ 20% ಆಫ್ ಸಿಗುತ್ತೆ. Mamaearth ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ. ನಿಮಗೆ ಬೇಕಾಗಿರೋ ಪ್ರತಿ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ಇದು ಸಿಂಪಲ್ ಇವೆಂಟ್ ಆಗಿದ್ದರಿಂದ ನಾನು ಯಾವುದೇ ರೀತಿಯಾದ ಜುವೆಲ್ಸ್ ಆಗಲಿ ಏನೂ ಹಾಕ್ಕೊಂಡಿಲ್ಲ ನಾನು ಇವತ್ತು ಈ ಡ್ರೆಸ್ ಜೊತೆಗೆ. ಚಪ್ರದ ಪೂಜೆ ಆದಮೇಲೆ ಒಂದು ಇಂಪಾರ್ಟೆಂಟ್ ಇವೆಂಟ್ ಇತ್ತು. ಅದೇನು ಅಂತ ಅಂದರೆ ಬರೆ ಇಡೋದು ಅಂತ. ಅಂದರೆ ಒಂದು ಸಣ್ಣ ನೀಡಲ್ನ ದೀಪದಲ್ಲಿ ಚೆನ್ನಾಗಿ ಕಾಯಿಸಿ ಮದುವೆ ಆಗಕ್ಕೆ ಹೊರಟಿರೋ ಅಂಥ ಗಂಡು ಮಕ್ಕಳಿಗೆ ಒಂದು ಸಣ್ಣದಾಗಿ ಬರೆ ಇಡ್ತಾರೆ. ಅದು ಇಟ್ಟರೆ ಅವರಿಗೆ ಮದುವೆ ಆಗೋಕ್ಕೆ ಲೈಸೆನ್ಸ್ ಸಿಕ್ಕಿದೆ ಅಂತ ಅರ್ಥ. ಸೊ 3 ಜನ ಹುಡುಗರು ಇದ್ದಾರೆ ಇಲ್ಲಿ ಮದುವೆ ಆಗಕ್ಕೆ ರೆಡಿ ಇರೋರು, ಇನ್ಕ್ಲೂಡಿಂಗ್ ಮದುಮಗ. ಅವ್ರಿಗೆಲ್ರಿಗೂ ಈಗ ಕೂರಿಸಿದ್ದಾರೆ ರೆಡಿ ಮಾಡಿ. ಇದೆಲ್ಲ ನಡೀತಿರುವಾಗ ಅಣ್ಣ, ಕಾರ್ತಿಕ್ ಅವರೆಲ್ಲರೂ ಅವ್ರಿಗೆ ಕೊಟ್ಟಿದ್ರಲ್ಲ ಈ ರೀತಿ ಬರೆ ಕೊಟ್ಟಾಗ ಹೇಗಿತ್ತು ಇನ್ಸಿಡೆಂಟು ಅಂತೆಲ್ಲ ನೆನ್ಪು ಮಾಡ್ಕೋತಾ ಇದ್ರು. ನಂಗೆ ಇಷ್ಟು ದೊಡ್ಡ ಬರೆ ಬಿದ್ದಿತ್ತು, ಇವ್ರಿಗೆಲ್ಲ ಇಷ್ಟಿಷ್ಟೇ ಬರೆ ಬಿದ್ದಿದೆ ಅಂತ ಅನ್ಕೋತಾ ಇದ್ರು. ಈ ಥರ ಯುನೀಕ್ ಆಗಿರೋ ಶಾಸ್ತ್ರ ನಿಮ್ಮ ಕಡೆನೂ ಯಾವುದಾದ್ರೂ ಇದ್ದರೆ ಅದನ್ನು ಕಮೆಂಟ್ಸಲ್ಲಿ ಬರ್ದು ತಿಳಿಸಿ, ಬೇರೆಯವ್ರಿಗೂ ಗೊತ್ತಾಗುತ್ತೆ. ಸೊ ಆ ಶಾಸ್ತ್ರ ಮುಗಿದ್ಮೇಲೆ ಎಲ್ಲರೂ ಲೇಡೀಸು ನಮ್ಮ ಟ್ರೆಡಿಷ್ನಲ್ ಡ್ಯಾನ್ಸ್ ಇದೆ ಒಂದು, ಅದನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಒಂದು ಗ್ರೂಪ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಎಲ್ಲರೂ ಆ ಗ್ರೂಪ್ಗೆ ಜಾಯಿನ್ ಆಗ್ತಾ ಆಗ್ತಾ ಅದು ಗ್ರೂಪ್ ದೊಡ್ಡದಾಗ್ತಾ ಬಂತು. ಡ್ಯಾನ್ಸ್ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಬಂತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದ್ರದ್ದೇನು ಸ್ಪೆಷಾಲಿಟಿ ಅಂದರೆ ಹಾಡು ಕೂಡ ಅವರೇ ಹಾಡ್ತಾರೆ. ಇದನ್ನೆಲ್ಲ ನೋಡೋದೇ ಒಂದು ಚಂದ ಅಲ್ವಾ? ನಿಮಗೆ ಹೇಗನ್ನಿಸ್ತು ಈ ಡ್ಯಾನ್ಸು?
ಪಾಯಸ ಸಂಡಿಗೆ ಸಿಕ್ಬಿಟ್ಟಿದೆ.
ಸೊ ಡ್ಯಾನ್ಸ್ ಎಲ್ಲ ಮುಗಿಯೋ ಅಷ್ಟರಲ್ಲಿ ಊಟ ರೆಡಿಯಾಗಿತ್ತು. ಊಟ ಮಾಡಿ ಬೇಗ ಮನೆಗೆ ಹೋಗ್ಬಿಡಿ, ಚಳಿ ಸ್ಟಾರ್ಟ್ ಆಗುತ್ತೆ, ಮಕ್ಕಳಿಗೆಲ್ಲ ನೆಗಡಿ ಆಗಬಾರ್ದು ಅಂತೇಳಿ ನಾವು ಬೇಗ ಬೇಗ ಮಕ್ಳಿಗೆ ಊಟ ಮಾಡಿಸಿ ಮನೆಗೆ ಕರ್ಕೊಂಡೋದ್ವಿ.
ಸ್ಮೈಲ್.
ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ರೆಡಿಯಾಗಿ ಬಂದಿದ್ದೀವಿ. ಇವತ್ತಿನ ದಿನ ಫಸ್ಟ್ ಇವೆಂಟೇ ಹಳದಿ. ಹಳದಿಗೆಲ್ಲ ಡೆಕೋರೇಷನ್ ರೆಡಿಯಾಗಿದೆ. ಮದುಮಗಳು ಮದುಮಗ ಕೂರೋದಕ್ಕೂ ಕೂಡ ಆಸನ ರೆಡಿಯಾಗಿದೆ. ಇಲ್ಲಿ ಪೂಜೆ ಐಟಮ್ಸು ಕೂಡ, ಕಳಸ ಎಲ್ಲನೂ ರೆಡಿಯಾಗಿದೆ. ಕಂಕಣ ರೆಡಿಯಾಗಿದೆ, ಅರ್ಶಿನ ರೆಡಿಯಾಗಿದೆ. ಸುತ್ತ ಬಿಂದಿಗೆಯಲ್ಲಿ ಬಿಸಿ ಬಿಸಿ ನೀರು ರೆಡಿಯಾಗಿದೆ. ಅರ್ಶಿನ ಎಲ್ಲ ಹಚ್ಚಿದಾದ್ಮೇಲೆ ಅವ್ರ ಮೇಲೆ ಆ ನೀರು ಹಾಕೋದಕ್ಕೆ ಅಂತ. ಇಲ್ಲಿ ಗೆಸ್ಟ್ಸ್ ಎಲ್ಲರೂ ಯೆಲ್ಲೋ ಕಲರ್ ಡ್ರೆಸ್ಸಲ್ಲಿ ಬಂದಿದ್ದಾರೆ, ಯಾಕಂದರೆ ಇವತ್ತಿನ ಡ್ರೆಸ್ ಕೋಡ್ ಯೆಲ್ಲೋ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನೋಡೋಕ್ಕೆ ಅಂದರೆ, ಡೆಕೋರೇಷನ್ನಿಂದ ಹಿಡಿದು ಬಂದಿರೋ ಗೆಸ್ಟ್ಸ್ ಎಲ್ಲರೂ ಯೆಲ್ಲೋ ಯೆಲ್ಲೋ ಯೆಲ್ಲೋ, ಎಲ್ಲಿ ನೋಡಿದ್ರು ಯೆಲ್ಲೋ ಕಲರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲರೂ ಡ್ರೆಸ್ ಕೋಡ್ನ ಫಾಲೋ ಮಾಡಿದ್ದು ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು. ಮೊದಲಿಗೆ ಮದುಮಗಳ ಅಪ್ಪ ಅಮ್ಮ ಅರ್ಶಿನ ಹಚ್ಚಿ ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಒಬ್ಬೊಬ್ಬರಾಗಿ ಮದುಮಗನ ಅಪ್ಪ ಅಮ್ಮ ಹಾಗೆ ರಿಲೇಟಿವ್ಸು, ಫ್ರೆಂಡ್ಸು, family ಎಲ್ಲರೂ ಸೇರಿ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಅದನ್ನು ನೀವು ಅಪ್ಕಮಿಂಗ್ ಕ್ಲಿಪ್ಸಲ್ಲಿ ನೋಡ್ಬೋದು.
ಗಾಳಿಗೆ ಆರೋಗುತ್ತೆ ಬಿಡಿ ಪುಟಿಯಕ್ಕ.
ಮದುಮಗಳು ಮದುಮಗ ಇಬ್ಬರು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಮ್ಮದೇ ದೃಷ್ಟಿ ಆಗಿಬಿಡುತ್ತೆ ಅನ್ನೋ ಅಂತ ಅನಿಸ್ತಾ ಇತ್ತು. ಹಾಗೆ ಮದುಮಗಳ ಜೊತೆನೂ ಒಂದೆರಡು ಫೋಟೋ ತೆಗ್ಸ್ಕೊಳಕ್ಕೆ ಚಾನ್ಸ್ ಸಿಕ್ತು. ಸೊ ಫೋಟೋ ತೆಗ್ಸ್ಕೊಂಡು ನೆಕ್ಸ್ಟು ಈಗ ಮದುಮಗನಿಗೆ ಅರಿಶಿನ ಹಚ್ಚೋ ಅಂಥ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಇಬ್ರದ್ದು ಎಲ್ಲ ಆದಮೇಲೆ, ಅರಿಶಿನ ಹಚ್ಚಿದ್ದಾದಮೇಲೆ ಈ ನೀರನ್ನು ಅವ್ರ ಮೇಲೆ ಹಾಕೋದು. ಏನಂದರೆ ಚಳಿಗಾಲ ಬೇರೆ, ಬಿಂದಿಗೆಯಲ್ಲಿರೋ ಬಿಸಿ ನೀರೆಲ್ಲ ಲಾಸ್ಟ್ ಎಲ್ಲರೂ ಅರಿಶಿನ ಹಚ್ಚಿ ಮುಗಿಯೋದ್ರೊಳಗೆ ತಣ್ಣಗಾಗೋಗ್ಬಿಟ್ಟಿತ್ತು. ಹಾಗೆ ಈ ಹಳದಿ ಔಟ್ಫಿಟ್ನು ನಾನು ನಿಮಗೆ ತೋರಿಸಿದ್ದೆ. ಇದನ್ನು ನಾನು ಸ್ವಾತಿ ಹತ್ರ ಬಾರೋ ಮಾಡಿದ್ದೀನಿ ಅಂತ. ಇದು ಅವಳು ಬೀಬಾದಲ್ಲಿ ತೊಗೊಂಡಿರೋದು ಡ್ರೆಸ್ಸು. ತುಂಬ ಕಂಫರ್ಟೇಬಲ್ ಇತ್ತು, ಕಾಟನ್ ಡ್ರೆಸ್ಸು.
ಕಾರ್ತಿಕ್ ಜುಬ್ಬ ಮಾವನ ಹತ್ರ ನಾವು ಬಾರೋ ಮಾಡಿದ್ವಿ. ನೀವು ನೋಡಿದ್ರಿ, ನಾವು ಗೀತಾಂಜಲಿಯಲ್ಲಿ ಜುಬ್ಬ ತೊಗೊಳಕ್ಕೆ ಅಂತ ಹೋಗಿದ್ದು. ಬಟ್ ಸ್ವಾತಿ ಕಾಲ್ ಮಾಡಿ, ಅತ್ತೆ ಕಾಲ್ ಮಾಡಿ ಇಬ್ಬರು ಹೇಳಿದ್ರು, ಇಲ್ಲ ಮಾವನ ಹತ್ರ ಯೆಲ್ಲೋ ಕಲರ್ ಜುಬ್ಬ ಇದೆ, ಅದನ್ನೇ ಯೂಸ್ ಮಾಡ್ಬೋದು ಅಂತ. ಸುಮ್ಮನೆ ಯಾಕೆ ಇನ್ನೊಂದು ಜುಬ್ಬ ತೊಗೊಳ್ಳೋದು, ಯೆಲ್ಲೋ ಕಲರ್ ಜುಬ್ಬ ಒಂದಿದ್ರೆ ಸಾಕಲ್ಲ ಅಂಥೇಳಿ ನಾವು ಅದನ್ನು ಇಸ್ಕೊಂಡು ಹೋಗಿದ್ವಿ. ಸೊ charith ಹತ್ರ ಆಲ್ರೆಡಿ ಒಂದು ಯೆಲ್ಲೋಯಿಶ್ ಜುಬ್ಬ ಥರ ಇತ್ತು, ಪಠಾಣ್ ಡ್ರೆಸ್ಸು, ಅವರ ಅತ್ತೆ ಕೊಡಿಸಿರೋದು. ಸೊ ಅದನ್ನೇ ಹಾಕ್ಕೊಂಡಿದ್ದ. ಸೊ ನಮ್ಮ ಮೂವರದು ಯೆಲ್ಲೋ ಕಲರ್ ಔಟ್ಫಿಟ್ಟಲ್ಲಿ ಗ್ರೂಪ್ ಫೋಟೋ ನೋಡಿದ್ರಲ್ಲ, ಹೇಗೆ ಕಾಣಿಸ್ತಿದ್ವಿ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ನಾನು ಹಾಕಿರೋ ಜ್ಯುವೆಲ್ರಿ ಸೆಟ್ ನನಗೆ ತುಂಬ ಇಷ್ಟ. ನಾನು ಸ್ವಾತಿಯವರ ಮಗನ ನಾಮಕರಣಕ್ಕೆ ಹೋದಾಗಲೂ ಹಾಕ್ಕೊಂಡಿದ್ದೆ. ಬಟ್ ಅದು ಯಾರು ನನಗೆ ಕಳಿಸಿದ್ದು ಸಬ್ಸ್ಕ್ರೈಬರು, ಅವ್ರ ಹೆಸರು ಏನೂ ನೆನಪಾಗ್ತಾ ಇಲ್ಲ. ತುಂಬ ಹುಡುಕಿದೆ ನಾನು ಫೋನಲ್ಲೂ ಕೂಡ, ಬಟ್ ಅವ್ರ ಡೀಟೇಲ್ಸ್ ಏನೂ ಸಿಗ್ತಾ ಇಲ್ಲ. So really really sorry for that. ನೀವು ಯಾರಾದರೂ ರೆಕಗ್ನೈಸ್ ಮಾಡಿದ್ರೆ ಇದು ನಿಮ್ಮದೇ ಜ್ಯುವೆಲ್ರಿ ಅಂತ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ತುಂಬ ಒಳ್ಳೆ ಪೀಸ್ ಇದೆ ಅದು, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ಫನ್ ಫಿಲ್ಡ್ ಹಳದಿ ಶಾಸ್ತ್ರನ ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಮುಂದಿನ ಶಾಸ್ತ್ರಗಳೆಲ್ಲ ಕವರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.